Om Sai Ram. ನನ್ನ ಮುದ್ದಿನ ಮಗುವೆ, ನಿನ್ನಲ್ಲಿರುವ ಸಾಮರ್ಥ್ಯ, ನಿನ್ನ ವಿಶೇಷತೆ ಜನರು ಅರ್ಥ ಮಾಡಿಕೊಳ್ಳದಿದ್ದರೂ ಒಂದಲ್ಲ ಒಂದು ದಿನ ನೀನು ಎಲ್ಲರಿಗಿಂತ ಮುಂದೆ ಇರುವೆ. ಯಾರೂ ನಿನ್ನನ್ನು ಮುಟ್ಟಲಾಗದ ಎತ್ತರಕ್ಕೆ ನೀನು ಹೋಗಲಿರುವೆ. ನೀನು ಸಹಾಯವನ್ನು ಮಾಡಿದ ವ್ಯಕ್ತಿ ಈಗ ಯಾರ ಸಹಾಯವೂ ಪಡೆಯದೆ ಮತ್ತೊಬ್ಬರಿಗೆ ಸಹಾಯವನ್ನು ನೀಡುವ ಶಕ್ತಿಯನ್ನು ಪಡೆದಿದ್ದರೆ ಅದೇ ನೀನು ಮಾಡಿದ ಸಹಾಯದ ಗೆಲುವು. ಅದೇ ರೀತಿ ನೀನು ಕಲಿಸಿದ ವ್ಯಕ್ತಿ ಬೇರೆಯವರಿಗೆ ಕಲಿಸುವಷ್ಟು ಜ್ಞಾನವನ್ನು ಪಡೆದಿದ್ದರೆ ಅದೇ ನೀನು ನೀಡಿದ ಜ್ಞಾನಕ್ಕೆ ಗೌರವ. ಸಹಾಯವನ್ನು ಪಡೆದವರು, ಜ್ಞಾನವನ್ನು ಪಡೆದವರು ಸದಾ ತನ್ನಿಂದಲೇ ಪಡೆಯಬೇಕು, ತಾನೇ ಶ್ರೇಷ್ಠವೆನ್ನುವ ಭಾವನೆ ಅಶಾಂತಿಯನ್ನು ತರುತ್ತದೆ. ಸತ್ಯವೇನೆಂದರೆ ಸಹಾಯದ ಅಗತ್ಯ, ಜ್ಞಾನದ ಅಗತ್ಯ ಎಲ್ಲರಿಗೂ ಇರುತ್ತದೆ. ಜೀವನ ನಿನಗೆ ಒಬ್ಬರಿಗೆ ಸಹಾಯವನ್ನು ಮಾಡುವ ಅವಕಾಶವನ್ನು ನೀಡಿದಾಗೆಲ್ಲ ನಮ್ರತೆಯೇ ನಿನ್ನ ಗುಣವಾಗಿರಲಿ. ನಾನು ಎಂಬುದಿಲ್ಲದೆ ನಾವು ಎಂಬುದೇ ನಿನ್ನ ಮಂತ್ರವಾಗಿರಲಿ. ನಿನಗೆ ನನ್ನ ಮೇಲಿರುವ ಭಕ್ತಿಯನ್ನು ನನಗಿಂತ ಚೆನ್ನಾಗಿ ಅರಿತವರು ಯಾರು? ನಂಬಿಕೆಯನ್ನು ತೋರಿಸುವ ನಿನಗೆ ನೆಮ್ಮದಿಯನ್ನು ನೀಡುತ್ತೇನೆ. ಸಮಯ ಹೇಗಿದ್ದರೂ ಸರಿ, ನನ್ನಲ್ಲಿ ಶರಣಾಗು. ನಿನ್ನಲ್ಲಿ ಈ ಸಾಯಿ ಇರುವಾಗ ಸಮಯ ಹೇಗಿದ್ದರೇನು? ನಿನಗೆ ಸಮಯದ ಚಿಂತೆಯೇಕೆ? ನಾನು ನಿನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ನನ್ನ ಮಗುವೇ, ನಿನ್ನ ಒಳ್ಳೆಯ ಸಮಯ, ನಿನ್ನ ಅದೃಷ್ಟದ ಸಮಯ, ನಿನ್ನ ಯಶಸ್ಸಿನ ಸಮಯ ಎಂದೋ ಪ್ರಾರಂಭವಾಗಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.